Ramesh Puttige sir, ತಾವೇನೋ you wanted to add something to his.
Sir, doctor Jaya yes doctor Jayashree ಕೇಸ್ನಲ್ಲಿ ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ಫೈವ್ ಜಡ್ಜ್ ಬೆಂಚ್ ಬೆಂಚ್ ಅದು, ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಫಿಫ್ಟಿ ಪರ್ಸೆಂಟ್ ಲಿಮಿಟ್ ಇದೆ, ಆದರೆ ಅದನ್ನು ಎಕ್ಸೀಡ್ ಮಾಡಬಹುದು in exceptional cases, not in every case,
ಹ್ಞೂ ಹ್ಞೂ yes okay what is exceptional case in Tamil Nadu sir?
not in every case. ಈಗ ಫಾರ್ ಎಕ್ಸಾಂಪಲ್ ಮರಣದಂಡನೆ ಸರ್, ಅದನ್ನು ಎಕ್ಸ್ ಎಕ್ಸಾಮಿನ್ ಮಾಡಬೇಕಾಗತ್ತೆ. ಒಂದೊಂದು ಇಶ್ಯೂನ ತೊಗೊಂಡು ಇಲ್ಲಿ ಏನು ಎಕ್ಸೆಪ್ಷನಲ್ ಕೇಸು, ಅಲ್ಲಿ ಏನು ಅಂತ ಹೇಳಿ ನೋಡಬೇಕಾಗತ್ತೆ.
Okay
ಸೊ we ಕೆನಾಟ್ ಜಸ್ಟ್ ತಮಿಳ್ನಾಡಿನಲ್ಲಿ ಮಾಡಿದ್ರು ನಾವು ಮಾಡ್ತೇವೆ ಅಂತ ಹೇಳಿ ಬರೋದಿಲ್ಲ.
ಎರಡು ರಾಜ್ಯಗಳಲ್ಲಿ ಕೊಟ್ಟಿದ್ದಾರೆ, ಜಾರ್ಖಂಡ್ಗೂ ಕೊಟ್ಟಿದ್ದಾರೆ.
ಯಾಕೆ ನಾಳೆ ತಮಿಳ್ನಾಡು ಬಂತು, ಅಲ್ಲಿ ಮರಾಠೀಸ್ ಬಂತು, ಇನ್ನೊಂದು ಕಡೆ ಮಮತಾ ಬ್ಯಾನರ್ಜಿ ಅವ್ರದ್ದು ಬರುತ್ತೆ, ಆ ರೀತಿ ಅದು ಮಾಡ್ಲಿಕ್ಕೆ ಬರೋದಿಲ್ಲ.
ಬರ್ಲಿ ಬರ್ಲಿ sir, ಎಲ್ಲರಿಗೂ ನ್ಯಾಯ ಸಿಗ್ಲಿ ಸರ್.
okay
ಯಾರು ಈ ಈ ಈ ನೋಡಿ, ಈ ದೇಶದಲ್ಲಿ ಈ ದೇಶದಲ್ಲಿ ಏಯ್ಟಿ ಪರ್ಸೆಂಟ್ ಜನ ಈ ಸಿಸ್ಟಮ್ ಒಳಗಡೆನೆ ಬರಲಿಲ್ಲ.
ಸೊ ಈಗ ಫಾರ್ ಎಕ್ಸಾಂಪಲ್
ಅವರೆಲ್ಲ ಒಳಗಡೆ ಬರಲಿ, ಎಂಜಾಯ್ ಮಾಡಲಿ, ಅವರು ಸಹಿತ ಈ ದೇಶ ನಮ್ದು ಅಂತ ಅನ್ಕೊಳ್ಳಿ, ಈ ವ್ಯವಸ್ಥೆನ ಅನುಭವಿಸ್ಲಿ. ಅವ್ರನ್ನೆಲ್ಲ ವ್ಯವಸ್ಥೆಯಿಂದ ಹೊರಗಡೆ ಇಟ್ಟು ನಾವಷ್ಟೇ ತಿನ್ಬೇಕು, ನಾವಷ್ಟೇ ಮಾಡ್ಬೇಕು ಅಂತ ಅದೇ ಹಾಗೆ ಏನೇನು ವ್ಯವಸ್ಥೆಯ ಹೊರಗಡೆ ಅಂತಂದ್ರೆ ಈ ವ್ಯವಸ್ಥೆ ನಡೀತಾ ನಡೀತಾ ಇರುವಂಥ I A S, K A S, M L A, M ಪಿಗಳ ಸ್ಥಾನದಲ್ಲಿ ಆ ಸಮುದಾಯದವ್ರು ಬಂದು ಕುತ್ಕೊಂಡು ನೋಡ್ಲಿ, ಆ ಸಮುದಾಯದವ್ರು ಬಂದು ಕುತ್ಕೊಂಡು ನೋಡಿ ಆ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸ್ಲಿ, ಅದರ ಉದ್ದೇಶದಿಂದ ಮಾಡಿರುವಂಥ ರಿಪೋರ್ಟ್ ಅಲ್ವೇ ಇದು.
no ವ್ಯವಸ್ಥೆಯಿಂದ ವ್ಯವಸ್ಥೆಯಿಂದ ಹೊರಗಡೆ ಅಂದ್ರೆ ಅರ್ಥ ಆಗಲಿಲ್ಲ ನನಗೆ. ವ್ಯವಸ್ಥೆಯಿಂದ ಹೊರಗಡೆ ಅಂದರೆ ಯಾವ ಲೆಕ್ಕಾಚಾರದಲ್ಲಿ?
ಇವತ್ತು ಒಂದು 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 ಡೇಟಾ ಹೇಳ್ತೀನಿ ಕೇಳಿ. ಇವತ್ತು ಆಸ್ ಪರ್ this number ಅಂತ ನಾವು ಮಾತಾಡಿದ್ರೆ ಕರ್ನಾಟಕದ ಡೇಟಾ, ಒಕ್ಕಲಿಗ, ಲಿಂಗಾಯತ, ಬಂಟ ಸಮುದಾಯ, ಜೈನ ಸಮುದಾಯ ಮತ್ತು ರೆಡ್ಡಿ ಸಮುದಾಯ, ಇವರುಗಳ ಸಂಖ್ಯೆ ನೀವು ಇವತ್ತು ಇದ್ರ ಪ್ರಕಾರ ನೋಡಿದ್ರೆ ಇಪ್ಪತ್ತೆಂಟರಿಂದ ಮೂವತ್ತು ಪರ್ಸೆಂಟ್ ಬರುತ್ತೆ. ಅವರ ರಾಜಕೀಯ ಪ್ರಾತಿನಿಧ್ಯ ಇವತ್ತು ಎಮ್ ಎಲ್ ಎಗಳಲ್ಲಿ ನೋಡಿದ್ರೆ you will be shocked, one twenty five, ನೂರ ಇಪ್ಪತ್ತೈದು ಎಮ್ ಎಲ್ ಎಗಳಿದ್ದಾರೆ ಈ ಸಮುದಾಯದವರು, who which consist of only twenty eight to thirty percent. ಉಳಿದು ತರ್ಟಿ ಪರ್ಸೆಂಟ್ ಇರೋರು, ಸೆವೆಂಟಿ ಪರ್ಸೆಂಟ್ ಇರೋರು very fortunately S C S T ಸಮುದಾಯಕ್ಕೆ ಏನಾಗಿದೆ, ಪೊಲಿಟಿಕಲ್ ರಿಸರ್ವೇಷನ್ ಇರೋ ಕಾರಣಕ್ಕೋಸ್ಕರ ಅವ್ರೊಂದು ರೆಪ್ರೆಸೆಂಟೇಷನ್ ಇದೆ.
ಕುರುಬ ಕುರುಬ ಶಾಸಕರ ಸಂಖ್ಯೆ ಎಷ್ಟಿದೆ?
ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ಗಳು ತುಂಬಾ ಸಮಸ್ಯೆ ಇದೆ.
ಕುರುಬ ಶಾಸಕರ ಸಂಖ್ಯೆ ಎಷ್ಟಿದೆ?
ಏನು ಏನೇನು
ಕುರುಬ ಶಾಸಕರ ಸಂಖ್ಯೆ
ಕುರುಬ ಶಾಸಕ
ಹದಿಮೂರೇನೋ ಇರಬೇಕು, ಹದ್ ಹದಿಮೂರು ಹದಿನಾಲ್ಕು ಇರ್ಬೋದು ಅಷ್ಟೇ.
ಕರೆಸ್ಪಾಂಡಿಂಗ್ಲಿ ಉಳಿದ ಹಿಂದುಳಿದ ವರ್ಗಗಳ ಶಾಸಕರ ಸಂಖ್ಯೆ ಎಷ್ಟಿದೆ?
ಸರ್ ಅಜಿತ್ ಅವರೇ,
ಸರ್ ಒಂದೇ ಒಂದು ನಿಮಿಷ
ಈಡಿಗರು,
ಹೇಳ್ತೀನಿ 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 that is around
ಬಂದ ರಮೇಶ್ ಪುತ್ತಿಗೆ ಸರ್ ಬಂದು. Yes,
ಕುರುಬರು ಅಲ್ಲಲ್ಲ, ಅದೇ ಕುರುಬರು, ಈಡಿಗರು, ಈ ಎರಡು ಸಮುದಾಯಗಳನ್ನು ಬಿಟ್ಟರೆ ಉಳಿದ ಶಾಸಕರ ಸಂಖ್ಯೆ ಎಷ್ಟಿದೆ?
thirty six thirty seven ಇರ್ಬೋದು. ಕುರುಬರು, ಈಡಿಗರು, ಇಲ್ಲ ಇಲ್ಲ ಕುರುಬರು ಕುರುಬರು ಹೇಳ್ತೀನಿ, ಕುರುಬರು, ಈಡಿಗರು ಮತ್ತು ಬೆಸ್ತರು ಸ್ವಲ್ಪ ಸಮಾಜದಲ್ಲಿ ಸ್ವಲ್ಪ ಸಂಖ್ಯೆ ಇದೆ. ಮತ್ತೆ ಬಲ್ಜಿಗರು ಇರಬೇಕು ಸ್ವಲ್ಪ, ಒನ್ ಟೂ ತ್ರೀ ಅಷ್ಟೇ ಬಿಟ್ಟು ಮತ್ತೆ ಬೇರೆ ಯಾರ್ದು ರೆಪ್ರೆಸೆಂಟೇಷನ್ ಇಲ್ಲ.
eighteen point seven percent Muslim ಜನಸಂಖ್ಯೆ ಬರುತ್ತೆ ಸರ್.
sir Ajit ಅವರೇ,
ಒಂದು ಒಂದು ನಿಮಿಷ, eighteen point seven percent close to nineteen ಹಾಗಿದ್ರೆ ಕ್ಲೋ ಏಯ್ಟೀನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಅಂತ
ಹೇಳಿ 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 ಹಾಂ ಹೇಳಿ ಹೇಳಿ ಹಾಂ ಎಷ್ಟೆಷ್ಟು? ಇಲ್ಲ ಇಲ್ಲ ಅಲ್ಲ, ನೀವು ಅದನ್ನ ಕೇವಲ ಬ್ಯಾಕ್ವರ್ಡ್ ಕ್ಲಾಸಿಗೆ ನೋಡಿದ್ದೀರಾ. ಅದನ್ನ ಆ ನಂಬರಲ್ಲಿ ಹಂಡ್ರೆಡ್ ಪರ್ಸೆಂಟಲ್ಲಿ S C S T number ಅದನ್ನ ಎಕ್ಸ್ಕ್ಲೂಡ್ ಆಗಿದೆ ನೋಡಿ. That is only.
Muslim ಜನಸಂಖ್ಯೆಯ ಪ್ರಮಾಣ ಇದು.
thirteen percent thirty ಪರ್ಸೆಂಟ್ ನೋಡಿ, ನೀವು ಮುಸ್ಲಿಂ ಪಾಪ್ ಅದ್ರ ಬಗ್ಗೆ ಮಾತಾಡಿದೆ ನಾನು ಇವಾಗ.
ಓಕೆ,
ಎರಡು ಸಾವಿರದ ಹನ್ನೊಂದರಲ್ಲಿ Muslim population seventy eight point nine three lakhs ಇತ್ತು. ಈ ಮಾಹಿತಿಯ ಪ್ರಕಾರ, ಈ ಹೊಸ ಇದರ ಪ್ರಕಾರ seventy five point two five two five lakhs ಇದೆ.
ಕಡಿಮೆ ಆಗಿದೆ ಮೂರು ಲಕ್ಷ.
ಮೂರು ಮೂರು ಲಕ್ಷ ಕಡಿಮೆ ಇದೆ. ಅದು ಕಾರಣ ಹೇಳ್ತೀನಿ ಏನೇನು ಒಂದು ನಿಮಿಷ, ಅದಕ್ಕೆ ಅದಕ್ಕೆ ಅವರು ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ.
ಅಲ್ರಿ, ಇದನ್ನ ಇದಾದ್ರೂ ವೈಜ್ಞಾನಿಕ ಅಂತೀರಾ ನೀವು? ಇದಾದ್ರೂ ವೈಜ್ಞಾನಿಕ ಅಂತೀರಾ? ಹೋಗ್ಲಿ, ಅಯ್ಯೋ ಅವ್ರದ್ದು ಲಿಂಗಾಯತರು ಒಕ್ಕಲಿಗರು ಬಿಟ್ಬಿಡೋಣಪ್ಪ.
ಕೇಳಿ ಕೇಳಿ ಇಲ್ಲ ಕೇಳಿ, ಅದು ಅದು ಅದಕ್ಕೆ ಅವರು ಜಸ್ಟಿಫಿಕೇಶನ್
ದಲಿತರಲ್ಲಿ ಹೊಸ ಜಾತಿಗಳನ್ನು ಐಡೆಂಟಿಫೈ ಮಾಡಿದ್ರಿ, ಮುಸ್ಲಿಮ್ರಲ್ಲಿ ಜಾತಿಗಳನ್ನು ಐಡೆಂಟಿಫೈ
ಹಾಂ,
ಮಾಡಿದ್ದಾರೆ ಮಾಡಿದ್ದಾರೆ
ಮಾಡೋಕ್ಕಾಗ್ಲಿಲ್ವಾ?
ಎಲ್ಲಿದೆ ಎಲ್ಲಿದೆ?
ಮಾಡಿದ್ದಾರೆ ಸೆವೆನ್ ಏಟ್ ಜಾತಿಗಳಿದಾವೆ.
ಹಾಂ,
ಸೆವೆನ್ ಏಟ್ ಜಾತಿಗಳ ಐಡೆಂಟಿಫೈ ಆಗಿದಾವೆ.
ದಲಿತರಲ್ಲಿ ಕಾನ್ಸ್ಟಿಟ್ಯೂಷನಲಿ ನೂರ ಒಂದು ಜಾತಿಗಳಿವೆ, ಅಲ್ಲಿ ನಿಮ್ಗೆ ಮತ್ತೆ ಹೊಸ ಜಾತಿಗಳ ಕಂಡ್ರು.
ಮುಸ್ಲಿಂ ಸಮುದಾಯದ ಮುಸ್ಲಿಂ ಸಮುದಾಯದ ಬ್ಯೂಟಿನೇ ಅದಲ್ಲೇನ್ರಿ? ಅಲ್ಲ ಅಲ್ಲ ಕೇಳಿ, ಮುಸ್ಲಿಂ ಸಮುದಾಯದ ಬ್ಯೂಟಿನೇ ಅದಲ್ವಾ?
ಯಾವುದು
ಹಿಂದೂಗಳಷ್ಟು ಜಾತಿಗಳೆಲ್ಲ ಒಕ್ಕಟ್ಟು ಜಾಸ್ತಿ ಇದೆ.
ಅಲ್ರಿ? ಯಾವ ಜಾತಿ ಇದೆ ಅಂತಾರು ಹೇಳ್ಬೇಕಲ್ರಿ.
ಇದೆ ಇದೆ ಐಡೆಂಟಿಫೈ ಮಾಡಿದ್ದಾರೆ, ಸೆವೆನ್ ಏಟ್ ಮಾಡಿದ್ದಾರೆ
ಎಲ್ಲಿದೆ ಎಲ್ಲಿದೆ ಎಲ್ಲಿದೆ?
ಇವಾಗ
ಮಾಡಿದ್ದಾರೆ ಮಾಡಿದ್ದಾರೆ ರಿಪೋರ್ಟಲ್ಲಿ ಇದೆ, ರಿಪೋರ್ಟಲ್ಲಿ ಇದೆ as per my knowledge.
ಇವಾಗ ಸಿ ಡಿ ಕೊಡ್ C D ಕೊಡ್ತೀವಿ ಸಿ ಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಸಿ ಡಿಯಲ್ಲಿ ಏನು ಮನೆ ಮನೆಗೆ ಹೋಗಿದ್ದು ವಿಡಿಯೋ ಇದೆಯಾ? ಸಿ ಡಿಯಲ್ಲಿರೋದು ಇವ್ರು
ನೋ ನೋ ಹಂಗಲ್ಲ,
ನೋಡಿ
ಏನು ದಾಖಲೆ ಮಾಡಿದ್ದಾರೆ
ಅಲ್ಲ
ನೋಡಿ ನೋಡಿ
ಅದನ್ನು ಸಿ ಡಿ ಮಾಡಿರೋದು.
ಅಲ್ಲ ಹಂಗಲ್ಲ ಹಂಗಲ್ಲ ಹಂಗಲ್ಲ. No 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 Nataraj Nataraj ಅವರೇ, ರಾಜ್ಯದ ಜನ ಕ್ರಾಸ್ ಚೆಕ್ ಮಾಡ್ಕೊಳ್ಳೋಂಗಿರ್ಬೇಕಷ್ಟೇ.
sir.
ಆಕಾಶ್
ಹೌದು ಸರ್, ಅದನ್ನೇ
ಮತ್ತೊಂದು ಕ್ಲಾರಿಫಿಕೇಶನ್
ವೋಟರ್ I D ಇರುತ್ತಲ್ಲ.
ವೋಟರ್ I D ಇದ್ದಂಗ್ರಿ,
sir, ಅದನ್ನೇ ನಾನು
ಅಜಿತ್ ಅವರೇ ಅಜಿತ್ ಅವರೇ ಮತ್ತೊಂದು clarification I got just
voter cross check ಮಾಡ್ಕೊಳಂಗಿರ್ಬೇಕು.
Sir ಹಿರಿಯ
Ajit ji,
ನನ್ನ
ಅಡ್ವೊಕೇಟ್ ಮಾತು ಕೇಳಿದ ಮೇಲೆ ನನಗೊಂದು ಅನಿಸಿಕೆ ಸರ್,
ನನಗೆ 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 ಜಸ್ಟ್ ಜಸ್ಟ್ ಮೆಸೇಜ್
ಹಾಂ,
ದಯವಿಟ್ಟು ಸರ್, ಹಿರಿಯ ವಕೀಲರ ಮಾತು ಕೇಳಿದ ಮೇಲೆ ನನಗೊಂದು ಅನಿಸಿಕೆ, ಇಂಥ ಲೆವೆಲ್ನಲ್ಲಿ ತಪ್ಪು ಮಾಡಿದವ್ರಿಗೆ ತಪ್ಪು ಅಂತ ಹೇಳಲಿಕ್ಕಾದ್ರೂ ನಮಗೊಂದು ಧೈರ್ಯ ಬೇಕಲ್ಲ ಸರ್.
ಬಂತು
ಎಲ್ಲೋ ಒಂದು ಕಡೆ ಇನ್ನೊಂದು ಸರ್, ಅನ್ನ ಬೇಯೋವಾಗೆ ಒಂದು ಹಗಲನ್ನ ಹಿಚ್ಕಿದ್ರೆ ಇದು ಅನ್ನ ಬೇಯ್ದಿದೆಯೋ ಅಂತ ಗೊತ್ತಾಗುತ್ತೆ.
ಸರ್. ಸರ್ ಪ್ಲೀಸ್, ನಾನು
ಇಪ್ಪತ್ತೊಂದು ಜನ ಒಂದು ಪರ್ಟಿಕ್ಯುಲರ್ ಗ್ರೂಪ್ನವ್ರು ಇದ್ದಾರೆ ಅಂತ ಹೇಳಿದಾಗೆ ಇನ್ನೆಷ್ಟು ಮಿಸ್ಟೇಕ್ಸ್ ಆಗಿರೋ ಒಂದು ಒಂದು ಸಾಮಾನ್ಯ ಜನರ ಅನುಭವ ಸರ್ ಇದು. ಇದಕ್ಕೆ I A S degree ಬೇಕಾ ಸರ್?
ಸರ್ ನಾನು ಒಂದು ಒಂದು ಟೂ ಥಿಂಗ್ಸ್.
ಆರ್ಗ್ಯುಮೆಂಟ್ sake defend ಮಾಡಲಿಕ್ಕೆ ದಯವಿಟ್ಟು ನಾವು ಈ ಯಂಗ್ ಮ್ಯಾನ್ ನಾನು ಕೇಳ್ತೀನಿ, no we don't accept sir ಇದು this kind of an argument ಇಲ್ಲ.
ಇಲ್ಲ ಇಲ್ಲ ಇಲ್ಲಿ ಕೇಳಿ
ಇಲ್ಲ, ಅವ್ರಿಗೊಂದೇನೋ ಮೆಸೇಜ್ ಬಂತಂತೆ,
ಇಷ್ಟು ಗ್ರಾ ಗ್ರಾಸ್
ಒಂದು ನಿಮಿಷ.
ಮೆಸೇಜ್ ಬಂತು.
ಮಿಸ್ಟೇಕ್ಗಳು
ನಾನು ನೀವು
ಆ ಮೆಸೇಜ್ ಏನು
ಮಾಡಿರೋವಾಗೆ ನಾವು
ನೀವು ನಿಮಗೆ ನೀವು ನಿಮಗೆ
ಕೇಳಿಸ್ಕೊಂಡು ನಾ ಬ್ರೇಕಿಗೆ ಹೋಗ್ತೇನೆ.
ಒಕ್ಕಲಿಗರಾಗಿ ನಮ್ಗೆ ಇಷ್ಟೊಂದು ಅನ್ಯಾಯ
ಕಾಂತರಾಜ್ ಅವರು
ಹಾಂ,
ಆಗಿರ್ಬೇಕಾದ್ರೆ ಇವೆಲ್ಲ ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ ಸರ್.
ಕಾಂತ್ ಕಾಂತ್ ನೀವು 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 ವರದಿಗೆ ಸಿಗ್ನೇಚರ್ ಹಾಕಲಿಲ್ಲ ಅಂತ ಅಂದ್ಬಿಟ್ಟು ನೀವು ಒಂದು ಕ್ವಶನ್ ಕೇಳಿದ್ರಿ ಮೆಂಬರ್ಸಲ್ಲಿ.
ಮೆಂಬರ್ ಸೆಕ್ರೆಟರಿ ಸೈನ್ ಇರಲಿಲ್ಲ,
I just got a message, ಅವರು ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲರ ಸಿಗ್ನೇಚರ್ ಆಗಿದೆ, ಕಾಂತರಾಜ್ ವರದಿಯ ಎಲ್ಲ ಸದಸ್ಯರ ಸಿಗ್ನೇಚರ್ ಆಗಿದೆ.
ಎಲ್ರದ್ದು ಆಗಿದೆ.
ಮತ್ತೊಂದು ಮತ್ತೊಂದು ವೆರಿ ಫನ್ನಿ ಫ್ಯಾಕ್ಟ್ ಅಂತ ನಿಮ್ಗೆ ಹೇಳ್ತೀನಿ. ನಿಮಗೆ ನಾನು ಒಕ್ಕಲಿಗ ಸಮುದಾಯ, ಲಿಂಗಾಯತ್ ಸಮುದಾಯ, ಎಸ್ ಸಿ ಎಸ್ ಟಿ ಸಮುದಾಯ, ಬೇರೆ ಸಮುದಾಯಗಳ ಜೊತೆನೂ ಸಹಿತ ಇಂಟ್ರಾಕ್ಷನ್ ಇದ್ದೀ ಇದ್ದೇವೆ ನಾವು. ಎಲ್ಲರೂ ಅವರು ಅವರು ಹೇಳುವ ಸಂಖ್ಯೆಯನ್ನು ನಾವೇನಾದರೂ ಇವತ್ತು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ರೆ ಸುಮಾರು ಒಂದು ಹದಿಮೂರು ಕೋಟಿ ಬರುತ್ತೆ sir.
ಕರ್ನಾಟಕ ಜನಸಂಖ್ಯೆ
Thirteen crore Karnataka population ಆಗ ನಾವೊಂದು ಮೂರ್ನಾಲ್ಕು ಬರ್ ಬರುತ್ತೆ, ಹದಿಮೂ ಹದಿಮೂರು ಬರುತ್ತೆ, ಹದಿಮೂರು ಕೋಟಿ.
ಅಷ್ಟು ಬೇಡ ಸರ್, ನಮ್ಗೆ ಇರೋಷ್ಟು ಹೇಳಿ ಸರ್, ನಮ್ಗೆ ಜಾಸ್ತಿ ಆಗೋದು ಬೇಡ, ನಮ್ಗೆ ಎಷ್ಟಾಯ್ತೋ ಅಷ್ಟು ಹೇಳಿ ಸರ್.
ಒಂದು ಒಂದೇ ಕ್ವಶನ್ ಇದೆ ಸರ್.
ಹಾಂ
ಎಸ್
ನೀವು ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ನಾವು we constitute sixteen point nine two percent of the total constitution population.
Population.
Okay, ಇದು ಇವಾಗ ಹನ್ನೊಂದಕ್ಕೆ ಬಂದೈತೆ. ಎಂಟು ಪರ್ಸೆಂಟ್ ಬರೀ ಲಿಂಗಾಯತ ವೀರಶೈವರಿಗೆ ಯಾಕೆ ಕಡಿಮೆ ಆಯಿತು? ಬೇರೆ ಎಲ್ಲರಿಗೂ ಕಮ್ಮಿ ಆಗಬೇಕು. ಎಲ್ಲ ಟೋಟಲ್ ಪಾಪ್ಯುಲೇಷನ್ ಕಮ್ಮಿ ಆದರೆ ಎಲ್ಲರಿಗೂ ಕಮ್ಮಿ ಆಗಬೇಕು, ಇಲ್ಲ ಜಾಸ್ತಿ ಆದರೆ ಎಲ್ಲರಿಗೂ ಕಮ್ಮಿ ಆಗಬೇಕು.
ಸರ್, ಇದಕ್ಕಿಂತ ಮೊದಲು ಸಂಖ್ಯೆನೇ ನಡೀಲಿಲ್ಲಲ್ಲ ಸರ್, ಹೆಡ್ ಕೌಂಟ್ಸ್ಗಳೇ ನಡೀಲಿಲ್ಲ ಅಲ್ಲ. This is first one of the
ಹಂಗಂದ್ರೆ
ಈಗಲೂ ನಡೆದಿಲ್ಲ sir.
kind sir. ತೊಂಬತ್ತೈದು ವರ್ಷದ ನಂತರ ನಡೆದಿರುವಂತ ಜಾತಿ ಗಣತಿ ಸರ್ ಇದು.
ಅದೇ ಹೇಳಿದ್ದು ಸರಿಯಾಗಿ ನಡೆದಿಲ್ಲ ಅಂತ ಹೇಳ್ತಾ ಇರೋದು.
ಬ್ರಿಟಿಷರ್ ಕರೆಕ್ಟಾಗಿ ಮಾಡಿದ್ರು.
ಸರಿಯಾಗಿ ನೋಡಿ ನೋಡಿ ನೋಡಿ
ಸೊ ಸೊ
ನಮ್ಮಲ್ಲಿ ಲಿಂಗಾಯತ
ನೋಡಿ ನೋಡಿ ಸರಿಯಾಗಿ ನಡೆದಿಲ್ಲ ಅಂತಾರಲ್ಲ ನೋಡಿ, ಸರಿಯಾಗಿ ನಡೀ
ಸಾರಾಂಶ ಇಷ್ಟೆ
ಅದೇ ಹೇಳ್ತಾ
ನೋಡ,
ನಡೆದಿಲ್ಲ ಸರ್.
ಇದ್ದೀನಿ.
ಸರ್ ಒಂದ್ ನಿಮಿಷ, ಸರಿಯಾಗಿ ನಡೆದಿಲ್ಲ
ಸಾರಾಂಶ ಇಷ್ಟೆ.
ನಮ್ಮಲ್ಲಿ
ನೋಡಿ, ಸರಿಯಾಗಿ ನಡೆದಿಲ್ಲ. ಇವೆಲ್ಲ ಡಿಸ್ಪ್ಯೂಟ್ಗಳಿಗೆ ಇವಕ್ಕೆಲ್ಲ ಅವಕಾಶಗಳಿದೆ ಚರ್ಚೆಗೆ, ಎಲ್ಲದೂ ಅವಕಾಶಗಳಿದೆ ರೀ.
ಅಲ್ಲಲ್ಲ ಸರಿಯಾಗಿ ನಡೆದಿಲ್ಲ ಕಾರಣ ಕೊಡ್ತಾ ಅದೇ ಚರ್ಚೆ ಮಾಡ್ತಾ ಇರೋದು. ಆ ಚರ್ಚೆ ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ ನಾವು.
ನಾನು ಮೆಂಬರ್ ಸೆಕ್ರೆಟರಿಗಳ ಹತ್ರ ಮಾತಾಡಿದೆ, ಮೆಂಬರ್ ಹತ್ರ ಮಾತಾಡಿದೆ, ಅವ್ರೆಲ್ಲರೂ ಸಹಿತ ಎಲ್ಲಾ ಎಲ್ಲಾ ರೀತಿ ಎಲ್ಲಾ ರೀತಿಯ ಎವಿಡೆನ್ಸ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಇದಕ್ಕೆ ಚರ್ಚೆಗೆ ರೆಡಿ ಇದ್ದಾರೆ. ಇದೇನು ಫೈನಲ್ ಅಲ್ಲ ಸರ್ ಇದು, this nothing a final.
ಬಂದೆ. ಒಂದು ಸಣ್ಣ
There is a discussion on seventeenth. ಅಷ್ಟು ನಂತರ ಮತ್ತೊಂದು ಆರು ತಿಂಗಳ ಡಿಸ್ಕಷನ್ ಆಗೋಲಿ. ಅಷ್ಟು ನಂತರ ಇದನ್ನ ಡಿಜಿಟಲೈಸ್ ಮಾಡಿ ಅದನ್ನ ವೆರಿಫೈ ಮಾಡೋದೊಂದು ದೊಡ್ಡ ವಿಚಾರ ಅಲ್ಲ ಅದೊಂದು.
ಅಲ್ಲ, ಅದನ್ನೇ ಡಿಮ್ಯಾಂಡ್ ಮಾಡ್ತಾ ಇರೋದು. ಪಬ್ಲಿಕ್ಕಿಗೆ ಬಿಡಲಿ, ಏನು ಸರ್, ಪಬ್ಲಿಕ್ ಡೊಮೈನಿಗೆ ಬರಲಿ.
ರಾಜಕೀಯದ ಬ್ಯೂಟಿನೇ ಅದು, ರಾಜಕೀಯದ ಬ್ಯೂಟಿನೇ ಅದು.
ಸರ್.
ಇಲ್ಲ ಇಲ್ಲ, ಆಗ್ಲೇ ಆರು ತಿಂಗಳ ಸರ್, ನಾವು ನೂರು ವರ್ಷ ತೊಂಬತ್ತೈದು ವರ್ಷ ಕಾದಿದೀವಿ, ಇನ್ನೊಂದು ಆರು ತಿಂಗಳ ಕಾಯಕ್ಕಾಗಲ್ವ?
ನಂಬರ್ಗಳನ್ನು ಹೊರಗೆ ಕೊಟ್ಟಿದ್ದೀವಿ, ಚರ್ಚೆ ಮಾಡ್ಕೊಳ್ಳಿ ಇನ್ನು ಮುಂದೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.